ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಭಾಳ ಒಂದು ಸುಮಾರು ವರ್ಷಗಳ ಹಿಂದೆ, ಅಂದರೆ ಒಂದು 2-3 ವರ್ಷಗಳ ಹಿಂದೆ ಇರ್ಬೋದು, ಅದು ಒಂದು ವಿಡಿಯೋ ಮಾಡಿದ್ದೆ ನಾನು. ದೇವರುಗಳಿಗೆಲ್ಲ ಕೊಂದು ಬರುವಂಥ ಒಂದು ಶಿವಾಷ್ಟಕ, ಗಂಧಾಷ್ಟಕ, ಶಕ್ತಾಷ್ಟಕ, ವಿಷ್ಣು ಗಂಧಾಷ್ಟಕ, ಈ ಭೂತಾಷ್ಟಕ, ಇವೆಲ್ಲ ಒಂದು ನಾನು ವೀಡಿಯೋ ಮಾಡಿದ್ದೆ. ಭಾಳ ಜನ ಅದನ್ನು ಇದು ಮಾಡಿದ್ರು. ಆದರೆ ನಾನು ಅದನ್ನು ಏನೂ ರೆಡಿ ಮಾಡಿ ಕೊಟ್ಟಿರಲಿಲ್ಲ. ಕೆಲವೊಂದು ಜನ ಗೊತ್ತಿಲ್ದಿರೋರು ತೊಗೊಂಡಿದ್ರು ಅಷ್ಟೇ. ಇದೆಲ್ಲ ಒಂದು ಏನಪ್ಪ ಅಂದರೆ, ಆಗಿನ ಕಾಲದಲ್ಲ ಶಿವ ಪಾರ್ವತಿಯರು ಅವರು ಒಂದು ಮೃತ್ಯುಂಜಯ ಜಪ ಮಾಡ್ಬೇಕಾದ್ರೆ ಇದನ್ನೆಲ್ಲ ಆ ಕಂಟಕಗಳನ್ನ ನಿವಾರಿಸಿ ಸ್ಥಿರವಾಗಿ ಸೌಖ್ಯವಾಗಿ ಬೇಕಂತ ಆ ಶನಿದೇವರನ್ನ ನಾಮಸ್ಮರಣೆ ಮಾಡಿದಾಗ ಅದು ಒಂದು ಇದನ್ನು ಈ ರೀತಿ ಮಾಡ್ಕೋಬೇಕು. ಶಿವನೇ ಪಾರ್ವತಿಗೆ ಹೇಳ್ದಂಥ ಒಂದು ವಸ್ತುಗಳು ಇವೆಲ್ಲ. ಅಂದರೆ ಈ ಗಂಧಾಷ್ಟಕಗಳು ಯಾವ್ಯಾವ ದೇವ್ರಿಗೆ ಏನೇನು ಮಾಡಬೇಕು ಅನ್ನೋದು ಕೊಟ್ಟಂಥದ್ದು. ಇದನ್ನು ಎಲ್ಲ ಉಪಾಸಕರು ಕೂಡ ಮಾಡ್ಕೋಬೋದು. ಮತ್ತು ದೇವರುಗಳಿಗೆ ಜೀವಕಳೆಯನ್ನು ಕೊಡಬೇಕಾದ್ರೆ ಈ ಗಂಧಾಷ್ಟಕಗಳನ್ನ ವಶೀಕರಣಕ್ಕೆ, ಉಚ್ಚಾಟನೆಗಳಿಗೆ, ಮತ್ತು ಕೆಲವು ಯಂತ್ರಗಳಿಗೆ, ಈ ಪಾದರಸಾದಿ ಒಂದುಗಳನ್ನು ಅಂತ ಬರ್ತೀವಲ್ಲ ಅವಕ್ಕೆಲ್ಲ, ಇವಕ್ಕೆ ಕೆಲವೊಂದಕ್ಕೆ ಭಾಳನೇ ಕೆಲಸಕ್ಕೆ ಬರುತ್ತೆ. ಅದರಲ್ಲಿ ಈ ಗಂಧಾಷ್ಟಕ ಅಂತ ಏನು ಹೇಳ್ತೀವಿ ನಾವು, ಅದು ಕೆಲವೊಂದು ರಸದ್ರಾವಣಗಳೆಲ್ಲ ಹಾಕಿ ಆ ಒಂದು ತಾಯ್ತಗಳಿಗೆ ತುಂಬಿ ಆ ಒಂದು ಯಾರು ಅದನ್ನು ಮಾಡಿಕೊಡ್ತಾರೋ ಆ ಉಪಾಸಕರು ಅಥವಾ ತಾಂತ್ರಿಕರು ಇದನ್ನು ಹಾಕಿಕೊಟ್ಟಾಗ ಅವ್ರಿಗೆ ಆವಾವ ಒಂದು ಶಕ್ತಿಗಳು ಆ ಥರ ಒಂದು ಅವ್ರಿಗೆ ಜೀವನ ಪೂರ್ತಿ ಅವ್ರಿಗೆ ಯಾವುದೇ ತೊಂದರೆ ಆಗದಿರಂಗೆ ಆ ದೇವತಾ ಒಂದು ವಸ್ತುಗಳಾಗಿರ್ಬೋದು, ಒಳ್ಳೆ ದ್ರವ್ಯಗಳು ಕೂಡ ಇದನ್ನೆಲ್ಲ ಮಾಡಿಕೊಂಡು ಅವಾಗ ಅದನ್ನು ಕೊಟ್ಟಾಗ ಅವ್ರಿಗೆ ಅಷ್ಟು ಅದ್ಭುತವಾಗಿ ಇದನ್ನು ಕೆಲಸ ಆಗುತ್ತೆ. ಇದನ್ನು ಒಂದು ಕೆಲವೊಂದನ್ನು ಒಂದು ಒಳ್ಳೆ ಆ ನಾಟಿ ಹಸುಗಳು ಅಂತ ಅದ್ರ ಹಾಲಿನಲ್ಲಿ ಅದನ್ನು ನೈವಾಗಿ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಅದನ್ನು ಉಪಯೋಗಿಸ್ತಾ ಇದ್ರು ಅವಾಗೆಲ್ಲ. ಅಂದರೆ ಕೆಲವೊಂದು ಗೆಡ್ಡೆಗೆ ಇದ್ರೆಲ್ಲ ಬರ್ತಾ ಅವಾಗ ಅದನ್ನು ಉಜ್ಜಿ ಅದನ್ನೆಲ್ಲ ಆ ತಾಯ್ತಗಳು ತುಂಬಿ ಅವರು ಕೂಡ ಅದನ್ನು ಉಪಯೋಗಿಸ್ತಿದ್ರು. ಅದೇ ರೀತಿ ಶಿವನಿಗೆ ಸಂಬಂಧಪಟ್ಟದ್ದು, ಶಿವನ ಸಂಬಂಧಪಟ್ಟದ್ದು ಏನು ಹೇಳ್ತೀವಿ, ಶಿವಗಂಧಾಷ್ಟಕ ಅಂತ ಹೇಳ್ತೀವಿ. ಈ ಶಿವಗಂಧಾಷ್ಟಕ, ಸುಬ್ರಹ್ಮಣ್ಯ, ಭೈರವರು, ಈ ಅಷ್ಟಭೈರವರು ಅಂತ ಏನು ಬರ್ತದೆ ಅಷ್ಟು, ಯಾಕೆಂದರೆ ಅವನು ಶಿವನಿಗೆ ಸಂಬಂಧಪಟ್ಟಂಥವನು, ಹಾಗಾಗಿ ಅಷ್ಟು ಭೈರವರು ಕೂಡ ಇದು ಬರುತ್ತೆ. ಅದೇ ರೀತಿ ಶಿವನಿಗೆ ಇದು ಭಾಳ ಇಷ್ಟವಾದಂಥದ್ದು. ಅಂದರೆ ಶಿವಗಂಧಾಷ್ಟಕ ಅಂತಲೇ ಅದಕ್ಕೆ ಹೆಸರು, ಶಿವನಿಗೆ ಬಳಸುವಂಥದ್ದು. ಅದೇ ರೀತಿ ವಿಷ್ಣು ಗಂಧಾಷ್ಟಕ ಅಂತ ಬರುತ್ತೆ ನೋಡಿ. ನಾನು ನಾರಾಯಣಂದ ಹಾಕಿದ್ದೀನಿ.
ನನಗೆ ಭಾಳ ಇಷ್ಟ ಕೃಷ್ಣ ವಿಷ್ಣು ಅಂತಂದರೆ ಭಾಳ ಇಷ್ಟ. ಹಾಗಾಗಿ ನಾನು ಆ ವಿಷ್ಣುದೇ ಹಾಕಿದ್ದೀನಿ ಇಲ್ಲಿ ಫೋಟೋ. ಅದೇ ರೀತಿ ವಿಷ್ಣು ಕೂಡ ಗಂಧಾಷ್ಟಕಗಳು ಇರುತ್ತೆ. ವಿಷ್ಣುಗೆ ಸಂಬಂಧಪಟ್ಟಿದ್ದು ಅಂತಂದರೆ ರಾಮ, ಕೃಷ್ಣ, ವಿಷ್ಣು, ಗೋವಿಂದ, ನಾರಾಯಣ, ಈ ರೀತಿ ನರಸಿಂಹಸ್ವಾಮಿ, ಈ ರೀತಿ ಯಾರು ಅವನ ಅಂಶದಲ್ಲಿರ್ತಾರೋ ಅವ್ರಿಗೆಲ್ಲ ಈ ವಿಷ್ಣು ಗಂಧಾಷ್ಟಕ ಅಂತ ಇರುತ್ತೆ. ಅಂದರೆ ಎಲ್ಲ ಗಂಧಾಷ್ಟಕಗಳು ಕೂಡ ಒಂದೇ ರೀತಿ ಅಲ್ಲ, ಅವರವರ ಒಂದು ಇದಕ್ಕೆ ಅವರವ್ರದಕ್ಕೆ ಬರುತ್ತೆ. ಮತ್ತು ಇನ್ನೊಂದು ಶಕ್ತಿ ಗಂಧಾಷ್ಟಕ ಅಂತ ಬರುತ್ತೆ. ಇದು ಶಕ್ತಿ ಗಂಧಾಷ್ಟಕ ಅಂದರೆ ಶಕ್ತಿ ಅಂದರೆ ಯಾರನ್ನ ಹೇಳ್ತೀವಿ? ಹೆಣ್ಣು ದೇವ್ರುಗಳ್ಗೆ ಹೇಳ್ತೀವಿ. ಕಾಳಿ, ದುರ್ಗಿ, ಚಾಮುಂಡೇಶ್ವರಿ, ಮತ್ತು ಮಾರಮ್ಮ ಅಥವಾ ಗ್ರಾಮ ದೇವತೆಗಳು, ಈ ರೀತಿ ಸಾಕಷ್ಟು ದೇವತೆಗಳಿಗೆ ಇದು ಬಳಸ್ತಾರೆ. ಅಂದರೆ ಅವ್ರಿಗೆ ಶಕ್ತಿ ಜಾಸ್ತಿ ಬೇಕಾಗುತ್ತೆ. ಆ ಶಕ್ತಿ ಬೇಕಾಗಿರೋದ್ರಿಂದ ಶಕ್ತಾಷ್ಟಕಗಳು ಅಂತಲೇ ಹೇಳ್ತಾರೆ. ಶಕ್ತಿ ಮೂಲಿಕೆಗಳನ್ನ ಹಾಕಿ ಮಾಡೋದ್ರಿಂದ ಅದನ್ನು ಶಕ್ತಾಷ್ಟಕಗಳು ಅಂತ ಹೇಳ್ತಾರೆ. ಇದಕ್ಕೂ ಕೂಡ ಸಾಕಷ್ಟು ಶ್ರೀಗಂಧ ಆಗ್ಬೋದು, ಕುಂಕುಮ ಆಗ್ಬೋದು, ಕೇಸರಿ ಆಗ್ಬೋದು, ಇನ್ನೂ ಸಾಕಷ್ಟು ಮುರಮಾರಿ ಅಂತಿರ್ಬೋದು. ಇವೆಲ್ಲ ಕೆಲವೊಂದು ಆಗಿನ ಕಾಲಿದ್ದು ಪ್ರಾಚೀನವಾದ ಇದು. ಇದನ್ನು ಯಾರು ಈಗಿನ ಇದ್ದವ್ರು ಯಾರು ಇದನ್ನು ಮಾಡಿದವರು ಇಲ್ಲ, ಅದನ್ನು ಕೇಳಿಸ್ಕೊಂಡವರು ಇಲ್ಲ, ಇದುವರೆಗೂ ನನಗೆ ಕೂಡ ಯಾರು ಹೇಳ್ದವರು ಇಲ್ಲ ಇದನ್ನು. ಹೀಗಾಗಿ ಇದು ಆಗಿನ ಕಾಲದ ಒಂದು ಮಾಡ್ತಾ ಇರೋದ್ರಿಂದ ಮೊದಲು ನಾನು ಕೊಟ್ಟಿದ್ದೆ, ಆದರೆ ಸಾಕಷ್ಟು ಅದ್ರ ಬಗ್ಗೆ ಜನ ಕೇಳ್ತಾ ಇದ್ರು. ಮತ್ತು ಇದರೊಳಗೇನಕ್ಕೆ ಭೂತಾಷ್ಟಕ ಕೂಡ ಅಂತ ಬರುತ್ತೆ. ಅಂದರೆ ಭೂತ ಪ್ರೇತ ಪಿಶಾಚಿಗಳನ್ನ ಓಡಿಸೋ ಅಂತ ಕೂಡ ಅದು ಕೂಡ ಒಂದು ಅಷ್ಟಕ ಬರುತ್ತೆ. ಅದು ಮುಂದಿನ ವೀಡಿಯೋದಲ್ಲಿ ಕೂಡ ನಾನು ತೋರಿಸ್ತೀನಿ ನಿಮಗೆ. ಭೂತ ಪ್ರೇತಗಳು ಕೂಡ ಅದನ್ನು ಹಾಕಿದಾಗ ಅದು ಹೋಗುತ್ತೆ. ಮತ್ತು ಎಲ್ಲ ದೇವ್ರುಗಳಿಗೂ ಮಿಕ್ಸ್ ಆಗಿ ಮಾಡಬೇಕು ಅಂದರೆ ದೇವತಾ ಅಷ್ಟಕಗಳು ಅಂತ ಹೇಳ್ತಾರೆ. ದೇವತಾ ಗಂಧಾಷ್ಟಕಗಳು ಅಂತ ಎಲ್ಲ ದೇವ್ರಿಗೂ ಬರುತ್ತೆ. ಹೆಣ್ಣು ದೇವರು, ಗಂಡು ದೇವ್ರಿಗೆ, ಎಲ್ಲ ದೇವ್ರಿಗೂ ಕೂಡ ಇದು ಬರುತ್ತೆ. ದೇವತಾ ಗಂಧ ದೇವತೆಗಳು ಅಂದರೆ ಎಲ್ಲರೂ ದೇವತೆಗಳೇ. ಹಾಗಾಗಿ ದೇವತಾ ಗಂಧಾಷ್ಟಕ ಅಂತ ಬರ್ತದೆ. ಇದನ್ನು ಸಾಕಷ್ಟು ಆಗಿನ ಒಂದು ಇದರಲ್ಲಿ ಇದನ್ನ ತಯಾರು ಮಾಡ್ತಿದ್ರು. ಈಗ ಯಾರು ಇದನ್ನು ತಯಾರು ಮಾಡಲ್ಲ. ಯಾಕೆ ಅಂತಂದರೆ ಈಗ ಕೆಲವೊಂದು ವಸ್ತುಗಳು ಭಾಳ ದುಬಾರಿಯಾಗಿರೋದ್ರಿಂದ ಮತ್ತು ಅದು ಸಿಕ್ಕದ ಇರೋದ್ರಿಂದ ಕೂಡ ಇದನ್ನು ಈಗ ಸಾಕಷ್ಟು ಜನದಿಂದ ಅದು ದೂರ ಆಗೋಗಿದೆ. ಇದನ್ನು ನಾನು ಕೂಡ ಇಷ್ಟು ದಿನ ಮಾಡೋಕ್ಕೆ ಇಷ್ಟು ದಿನ ನಾನು ಟೈಮ್ ತಗೊಳ್ತಿದ್ದನ್ನು ಈಗ ಪ್ರತಿಯೊಂದು ನಾನು ರೆಡಿ ಮಾಡಿ ಇಟ್ಕೊಂಡು ಈಗ ನನಗೆ ಒಂದು ವಿಷ್ಣು ಗಂಧಾಷ್ಟಕ ಅಂತ ಮಾಡಿದ್ದೀನಿ. ಮುಂದೆ ನಾನು ಕೂಡ ಶಕ್ತಿ ಗಂಧಾಷ್ಟಕ ಮಾಡಬೇಕು ಮತ್ತು ಶಿವ ಗಂಧಾಷ್ಟಕ ಮಾಡಬೇಕು ಅಂತ ಕೂಡ ಇದ್ದೀನಿ. ಕೆಲವೊಂದು ನಿಮಗೆ ಗೊತ್ತಿರೋಂಗೆ ಕೆಲವೊಂದು ವಸ್ತುಗಳು ಸಿಕ್ಕೋದು ಕಷ್ಟ ಇದೆ. ಈಗ ಇದಕ್ಕೆ ನಾನು ನೋಡಿ ಈಗಿಲ್ಲಿ ನಿಮಗೆ ಅದನ್ನ ತೋರಿಸಲೇ ಇಲ್ಲ. ಈಗ ನೋಡಿ, ವಿಷ್ಣು ಗಂಧಾಷ್ಟಕ ಅಂತ ಮಾಡಿರುವಂಥದ್ದು ಇದು. ಈ ವಿಷ್ಣು ಗಂಧಾಷ್ಟಕ ಬಂದು ನಿಮಗೆ ದೇವರಗಳಿಗೆ ನೀವು ಏನಾದರೂ ಬೇಕು ಅಂತಂದರೆ, ಯಾಕೆಂದರೆ ಪೂರ್ತಿ ದೇವ್ರಿಗೆಲ್ಲ ಬಳದು ಅಭಿಷೇಕಕ್ಕೆ ಬಳಸ್ಕೋಬೋದು. ಆದರೆ ಅಭಿಷೇಕಕ್ಕೆಲ್ಲ ಬಳಸ್ಕೊಳ್ಳೋಷ್ಟು ಅಂತಂದರೆ ಭಾಳ ಒಂದು ಖರ್ಚು ವೆಚ್ಚಿನ ಮಾತು ಇದು. ಹಾಗಾಗಿ ಈ ದೇವರುಗಳಿಗೆ ನಾವು ಏನು ಹಣೆ ಮೇಲೆ ಬೊಟ್ಟಿಕ್ತೀವಲ್ವ, ಅದು ಗಂಧ ಅಂದರೆ ಅಭಿಷೇಕ ಎಲ್ಲ ಆದಮೇಲೆ ದೊಡ್ಡದಾಗಿ ಒಂದು ದಪ್ಪವಾಗಿ ಇಕ್ತಾರೆ ಗಂಧನ. ಆ ರೀತಿ ಕೂಡ ಇದನ್ನು ಇಡ್ಬೋದು. ಮತ್ತು ಅವನ ಒಂದು ಏನು ಹೇಳ್ತೀವಿ, ಶಂಖ ಚಕ್ರಗಳಿಗೆಲ್ಲ ನಾವು ಎಲ್ಲ ಇಟ್ಟೇ ಇರ್ತೀವಿ. ಅವನ ಪಾದಗಳಿಗಿಡ್ತೀವಿ, ಶಂಕು ಚಕ್ರಗಳಿಗಿಡ್ತೀವಿ, ಅವನ ಹಣೆಗೆ ಇಡ್ತೀವಿ. ಈ ರೀತಿ ಎಲ್ಲ ಇಟ್ಟಾಗ ಇದು ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಏಕೆ ಅಂತಂದರೆ ಮತ್ತೆ ಇದು ನೀವು ಈ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಇದು ಭಾಳ ಮುಖ್ಯವಾಗಿರೋದು ಅವಾಗಲೇ. ಪ್ರಾಣ ಪ್ರತಿಷ್ಠಾಪನೆಗೆ ಇದನ್ನು ಹಾಕ್ತಿದ್ರಂತೆ ಅವಾಗ. ಆದರೆ ಈಗ ಅದು ಎಲ್ಲೂ ಮರೆ ಆಗೋಗ್ಬಿಟ್ಟಿದೆ. ಪಾಪ ಅವ್ರದ್ದು ತಪ್ಪಲ್ಲ, ಸಿಗ್ತಾ ಇರೋ ವಸ್ತುಗಳನ್ನ ಅವರು ಏನೂ ಮಾಡಲಿಕ್ಕಾಗಲ್ಲ. ಅದನ್ನು ಹಾಕ್ತಾಯಿದ್ರು. ಏನು ಅಷ್ಟಗಂಧ ಅಂತ ಮಾಡಾಕ್ತಿದ್ರಲ್ಲ, ಅದರೊಳಗೆ ಮಿಕ್ಸ್ ಮಾಡಿ ಹಾಕ್ತಿದ್ರು ಇದನ್ನು. ಇದು ಅಂದರೆ ಬರೀ ಹಾಗೆ ಹಾಕ್ತಿದ್ದು, ಇದು ಕೆಟ್ಟೋಗ್ತದೆ, ಇರೋದಿಲ್ಲ. ಅಂದರೆ ಇದು ಎಲ್ಲ ಬರೀ ಒಂದು ಸುವಾಸನೆಯುಳ್ಳ ಪುನುಗು, ಜವಾದು, ಅರಗಜ, ಮತ್ತು ಒಂದು ಹತ್ತಾರುಗಳು ಇಂಥದ್ರಲ್ಲೇ ಹಾಕಿ ಮಾಡಿರೋವಂಥದ್ದು ಇದು. ಯಾವುದೇ ರೀತಿ ಒಂದು ಕೆಡಲ್ಲ ಇದು. ಆದರೂ ಕೂಡ ಏನು ಮಾಡ್ತಿದ್ರು, ಈ ದೇವ್ರನ್ನ ಅಂಟಿಸ್ತಾರಲ್ವ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ, ಅದರೊಳಗೆ ಇದನ್ನು ಮಿಕ್ಸ್ ಮಾಡಿಬಿಡ್ತಿದ್ರಂತೆ. ಮಿಕ್ಸ್ ಮಾಡಿ ಅದನ್ನು ಅಂಟಿಸ್ತಾಯಿದ್ರು. ಅವಾಗ ಏನಾಗ್ತಿತ್ತು, ದೇವರಲ್ಲಿ ಅವಾಗ ಒಂದು ಶಕ್ತಿ ಇರ್ತಿತ್ತು. ಮತ್ತು ಇದಕ್ಕೆ ಪಾದರಸಗಳು ಇವನ್ನೆಲ್ಲ ಮಿಕ್ಸ್ ಮಾಡ್ತಿದ್ರು. ಪಾದರಸಗಳೆಲ್ಲ ಹಾಕಿ ಇದನ್ನು ಚೆನ್ನಾಗೆ ಅದು ಮಿಕ್ಸ್ ಆಗೋ ಥರ ಎಲ್ಲ ಮಿಕ್ಸ್ ಆಗೋದು. ಯಾಕೆ ಪಾದರಸ ಸಾಮಾನ್ಯಗೆ ಹೊಂದ್ಕೊಳ್ಳಲ್ಲ. ಹಾಗಾಗಿ ಇದನ್ನೆಲ್ಲ ಹರಿದು ಅವರು ಕೈಯಲ್ಲಿ ಆ ಒಂದು ಇದರಲ್ಲಿ ಹರಿದು ಅದನ್ನು ದೇವರುಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಏನು ಅಷ್ಟಬಂಧ ಅಂತ ಏನು ಹಾಕ್ತಾರಲ್ವ, ಆ ಅಷ್ಟಬಂಧಕ್ಕೆ ಮಿಕ್ಸ್ ಮಾಡಿ ಅದನ್ನು ಹಾಕ್ತಾಯಿದ್ರು ಅಂತ ಹೇಳಿದ್ದಾರೆ. ನನಗೂ ಅದು ಕೇಳಿಸ್ಕೊಂಡಿದ್ದೆ. ಆದರೆ ನಾವು ಕೂಡ ಅದನ್ನು ಯಾವತ್ತೂ ನಾನು ತಯಾರು ಮಾಡೇ ಇಲ್ಲ ಇದುವರೆಗೂ. ಯಾಕೆಂದರೆ ಕೆಲವೊಂದು ವಸ್ತುಗಳು ಸಿಗದಿರೋ ಅಂದ್ರೆ ದುಬಾರಿ ಆಗಿರೋದ್ರೆ ನಾನು ತೊಗೊಂಡಿರಲಿಲ್ಲ. ಈಗ ಅದು ಸುಮಾರು ದಿವಸ ನಾನು ಒಂದೊಂದೇ ಒಂದೊಂದೇ ಅದನ್ನು ಸಂಪಾದನೆ ಮಾಡಿಟ್ಟು ಇವತ್ತು ನಿಮಗೆ ಅದನ್ನು ಕೊಡಬೇಕು. ಮತ್ತು ಇವತ್ತು ಅವಂದೇ ವಾರ ಇರೋದ್ರಿಂದ ಹಾಗಾಗಿ ನಾನು ಇವತ್ತು ಇದನ್ನು ಮಾಡಿದೆ. ಮತ್ತು ಅದ್ರ ಇದು ಒಂದು ನೋಡಿ, ಈಗ ದೇವತೆಗಳಲ್ಲಿ ಅಷ್ಟೊಂದು ಆಕರ್ಷಣೆ ಇದ್ದಾಗ ಮನುಷ್ಯರು ಕೂಡ ಇದು ಭಾಳ ಕೆಲಸ ಕೊಡುತ್ತೆ. ಈಗ ನಾವೆಲ್ಲೋ ಒಂದು ಕಡೆ ಹೋಗ್ತಾ ಇದ್ವಿ, ಯಾವುದೋ ಒಂದು ಮಾತುಕತೆಗೆ ಹೋಗ್ತಿದ್ವಿ, ಯಾವುದೋ ಒಬ್ಬ ಅಧಿಕಾರಿ ನೋಡೋಕೆ ಹೋಗ್ತಿದ್ವಿ, ಯಾವುದೋ ವ್ಯಾಪಾರ ವ್ಯವಹಾರಗಳಿಗೆ ಹೋಗ್ತಾ ಇದ್ವಿ, ಇಂಥವೆಲ್ಲ ಇದ್ದಾಗ ಇದನ್ನು ಕೂಡ ನಾವು ಹಣೆಯಲ್ಲಿ ನಮ್ಮ ಹಣೆ ಕೂಡ ಇದನ್ನು ಧಾರಣೆ ಮಾಡ್ಕೊಂಡು ಹೋದರೆ ಭಾಳ ಅದ್ಭುತವಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸುಸೂತ್ರವಾಗುತ್ತೆ. ಯಾಕೆ ದೇವತೆಗಳಲ್ಲೇ ಅಷ್ಟು ಆಕರ್ಷಣೆ ಇದೆ ಅಂದಾಗ ಮನುಷ್ಯರಲ್ಲಿ ಕೂಡ ಅದು ಆಕರ್ಷಣೆ ಅನ್ನೋದು ಕೊಟ್ಟೆ ಕೊಡುತ್ತೆ. ಮುಖದಲ್ಲಿ ಒಂದು ರೀತಿ ತೇಜೋಮಯವಾಗುತ್ತೆ ಮುಖ, ಒಂದು ಕಳಾ ರೀತಿ ಬಂದ್ಬಿಡುತ್ತೆ. ಅದಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಇದನ್ನು ಸಾಕಷ್ಟು ಜನ ಅವಾಗ ಕೇಳ್ತಿದ್ರು, ಯಾಕಂದರೆ ನನಗೂ ಅದು ವಸ್ತುಗಳು ದೊರೆತಿರಲಿಲ್ಲ, ಹಾಗಾಗಿ ನಾನು ಕೂಡ ಅದನ್ನು ಮಾಡಿರಲಿಲ್ಲ. ಈಗ ಅದು ಸಮಯ ಬಂದಿದೆ ಅಂದ್ಕೊಂಡಿದ್ದೆ. ಇನ್ನೂ ನಾನು ಮುಂದಕ್ಕೆ ಈ ಶಿವ ಗಂಧಾಷ್ಟಕ ಅಥವಾ ಶಕ್ತಿ ಗಂಧಾಷ್ಟಕ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ ವಸ್ತುಗಳನ್ನ ನಾನು ಕೂಡ ಜೋಡಿಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ತೀನಿ. ತದನಂತರ ಕೂಡ ಅದು ಕೂಡ ನಿಮಗೆ ತೋರಿಸ್ತೀನಿ. ಮತ್ತು ಅದೇ ಈಗ ಹೇಳದ್ನಲ್ವ, ಮೊದಲೇ ಹೇಳ್ದಂಗೆ ಎಲ್ಲ ದೇವತೆಗಳು, ಹೆಣ್ಣು ದೇವತೆ, ಗಂಡು ದೇವತೆ ಇವುಗಳು ಕೂಡ ಬರೋ ಅಂಥದ್ದು ದೇವತಾ ಗಂಧಕಗಳು ಅಂತ ಎಲ್ಲ ದೇವತೆಗಳು ಕೂಡ ಬರುತ್ತೆ. ಮತ್ತು ಈ ಶಕ್ತಾಷ್ಟಕ ಹೆಣ್ಣು ದೇವತೆಗಳು ಬರೋದು, ಅದಕ್ಕೂ ಕೂಡ ಕೆಲವೊಂದು ಮೂಲಿಕೆಗಳು ನಂಗೆ ಸಿಗ್ತಾ ಇಲ್ಲ, ಹಾಗಾಗಿ ಅದು ಸ್ವಲ್ಪ ಹೋಲ್ಡಲ್ಲಿದೆ. ಅದು ಕೂಡ ನಾನು ಸಿಕ್ಕಿದ ತಕ್ಷಣ ಅದು ಕೂಡ ಶಕ್ತಾಷ್ಟಕ ಕೂಡ ನಾನು ಮಾಡ್ತೀನಿ. ಯಾಕೆಂದರೆ ಹೆಣ್ಣು ದೇವತೆಗಳಿಗೆ ಶಕ್ತಿ ಭಾಳ ಬೇಕಾಗಿರೋದ್ರಿಂದ ಅದು ಕೆಲವೊಂದು ವಸ್ತುಗಳು ಸಿಗ್ತಾ ಇಲ್ಲ, ಹಾಗಾಗಿ ಅದು ಕೂಡ ನಾನು ಮುಂದಕ್ಕೆ ಮಾಡಿ ತೋರಿಸಿ. ಇದು ಕೂಡ ಮನುಷ್ಯರಿಗೆ ಕೂಡ ಇದನ್ನು ನೀವು ಹಣೆಯಲ್ಲಿ ಇಟ್ಕೊಂಡು ಹೋದಾಗ ಒಂದು ಅದ್ಭುತವಾಗಿ ಯಾವುದೇ ದೃಷ್ಟಿ ಆಗಲಿ, ಭೂತ ಪ್ರೇತ ಆಗಲಿ, ನಿಮ್ಮಲ್ಲಿರೋ ನೆಗೆಟಿವ್ ಆಗಲಿ ಎಲ್ಲ ತೊಳೆದು ನಿಮಗೆ ಪಾಸಿಟಿವ್ ಅಂದ್ಕೊಡುತ್ತೆ. ನೀವು ಇಡ್ತಾ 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 ನಿಮಗೆ ಯಾರಾದರೂ ಹೇಳಿ ಹೇಳ್ತಾ ಅಥವಾ ನಿಮ್ಮ ಮುಖ ನೀವೇ ಒಂದು ಕನ್ನಡಿಲಿ ನೋಡಿಕೊಂಡಾಗ ಏನೋ ನಿಮ್ಮ ಮುಖದಲ್ಲಿ ಏನೋ ಒಂದು ಕಳೆ ಇದೆ, ಏನೋ ನನ್ನ ಮುಖ ಮೊದಲಿಗಿಂತ ಸ್ವಲ್ಪ ಬದಲಾವಣೆ ಆಗಿದೆ ಅನ್ನೋದು ಕೂಡ ಬರುತ್ತೆ ಇದರೊಳಗೆ. ಯಾಕೆಂದರೆ ಅಂಥ ಮೂಲಿಕೆಗಳೆಲ್ಲ ಸೇರಿರೋದ್ರಿಂದ ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥದ್ದು. ಭಾಳ ದಿವಸದ ಒಂದು ಇದು ಮಾಡಬೇಕಾಗಿತ್ತು ಅಂದ್ಕೊಂಡು ಇವತ್ತು ಅದು ನೆರವೇರಿದೆ. ಯಾಕೆ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಏನು ಅಂತ. ಯಾಕೆ ನಾನು ಕೊಟ್ಟಿದ್ದೆ, ಅದನ್ನು ಇನ್ನೊಂದು ದಿವಸ ಬೇಕಾದ್ರೆ ವೀಡಿಯೋ ಮಾಡ್ತೀನಿ. ಸಾಕಷ್ಟು ಜನ ಕೇಳಿದರು ಆ ವಿಡಿಯೋ ನಮಗೆ ಸಿಗ್ತಾ ಇಲ್ಲ, ಅದು ಇನ್ನೊಂದು ಸೊಮ್ಮೆ ಮಾಡಿ ಅಂತ. ಖಂಡಿತ ಅದು ಇನ್ನೊಂದೊಮ್ಮೆ ನಾನು ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರಿಗೆ ಧನ್ಯವಾದಗಳು.